ರಾಮಾಯಣವು ಭಾರತೀಯ ಮಹಾಕಾವ್ಯಗಳಲ್ಲಿ ಒಂದು. ಇದರಲ್ಲಿ ರಾಮ, ಲಕ್ಷ್ಮಣ ಮತ್ತು ಸೀತೆಯ ಜೀವನ ಕಥೆಯು ಪ್ರಮುಖವಾಗಿದೆ. ಈ ಕತೆ ಧರ್ಮ, ನಿಷ್ಠೆ, ಪ್ರೇಮ ಮತ್ತು ತ್ಯಾಗದ ಅಧ್ಯಾಯವಾಗಿದೆ. ಅಯೋಧ್ಯ ರಾಜ್ಯದ ರಾಜ ದಶರಥನಿಗೆ ನಾಲ್ವರು ಪುತ್ರರು: ರಾಮ, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನ. ರಾಮನು ಹಿರಿಯ ಪುತ್ರ, ಧರ್ಮನಿಷ್ಠ, ಶೂರ ಮತ್ತು ಶ್ರೇಷ್ಠ ವ್ಯಕ್ತಿಯಾಗಿದ್ದನು. ಸೀತೆಯು ಮಿಥಿಲಾ ನಾಡಿನ ರಾಜ ಜನಕನ ಪುತ್ರಿ. ಸ್ವಯಂವರದಲ್ಲಿ ರಾಮನು ಶಿವನ ಧನುಸ್ಸು ಮುರಿದು ಸೀತೆಯೊಂದಿಗೆ ವಿವಾಹವಾದನು. ಅನಂತರ ದಶರಥನು ರಾಮನನ್ನು ಉತ್ತರಾಧಿಕಾರಿಯಾಗಿ ಘೋಷಿಸಲು ನಿರ್ಧರಿಸಿದಾಗ ಕೈಕೇಯಿ, ದಶರಥನ ಪತ್ನಿ, ತನ್ನ ಎರಡು ವರಗಳನ್ನು ಬೇಡಿ ರಾಮನನ್ನು ಹದಿನಾಲ್ಕು ವರ್ಷಗಳ ವನವಾಸಕ್ಕೆ ಕಳಿಸಲು ಒತ್ತಡವಿಟ್ಟಳು. ಕಡೆಯಿಲ್ಲದ ನಿಷ್ಠೆಯಿಂದ ರಾಮನು ತನ್ನ ತಂದೆಯ ಮಾತು ಪಾಲಿಸಿ ಅರಣ್ಯಕ್ಕೆ ಹೋಗಲು ಸಿದ್ಧನಾದನು. ಅವನ ಜೊತೆ ಇವನ ಪತ್ನಿ ಸೀತೆಯು ಸಹಚರಿಯಾಗಿದ್ದಳು. ಲಕ್ಷ್ಮಣನು ಸಹೋದರನ ಪ್ರೀತಿಯಿಂದ ಅವರ ಜೊತೆಗೆ ಅರಣ್ಯಕ್ಕೆ ಬಂದನು. ಅರಣ್ಯವಾಸದ ಸಮಯದಲ್ಲಿ ರಾಮ, ಸೀತೆ ಮತ್ತು ಲಕ್ಷ್ಮಣ ಹಲವಾರು ಸಂತರನ್ನು ಭೇಟಿ ಮಾಡಿದರು ಮತ್ತು ರಾಕ್ಷಸರ ವಿರುದ್ಧ ಯುದ್ಧ ಕೂಡ ಹೋರಾಡಿದರು. ಸೂರಪಣಖ ಎಂಬ ರಾಕ್ಷಸಿಯು ರಾಮನನ್ನು ಪ್ರೀತಿಸುತ್ತಾಳೆ, ಆದರೆ ಅವನ ನಿರಾಕರಣೆಗೆ ಕೋಪಗೊಂಡು ಲಕ್ಷ್ಮಣ ಸೂರಪಣಖಾದ ಮೂಗಿನ ಕತ್ತರಿಸುತ್ತಾನೆ. ಇದರಿಂದ ಸೀತೆಯ ಅಪಹರಣಕ್ಕೆ ಕಾರಣವಾಗುತ್ತದೆ. ಸೂರಪಣಖಾದ ಸಹೋದರನು ಲಂಕಾಪುರದ ರಾಜ ರಾವಣ ಆಕೆಯ ಅಪಮಾನವನ್ನು ಸೇರುವ ಉದ್ದೇಶದಿಂದ ಸೀತೆಯ ಅಪಹರಣ ಮಾಡುತ್ತಾನೆ ಮತ್ತು ಅವಳನ್ನು ಲಂಕೆಗೆ ಕರೆದೊಯ್ಯುತ್ತಾನೆ. ರಾಮನು ಸೀತೆಯನ್ನು ಹುಡುಕುವ ವೇಳೆ ಹನುಮಂತನೊಂದಿಗೆ ಪರಿಚಯವಾಗುತ್ತದೆ. ಹನುಮಂತನು ಸುಗ್ರೀವನ ಸೇವಕನಾಗಿದ್ದು ರಾಮನಿಗೆ ಸೀತೆಯ ಪತ್ತೆ ಮಾಡಲು ಸಹಾಯ ಮಾಡುತ್ತಾನೆ. ಹನುಮಂತನು ಲಂಕೆಗೆ ಹಾರಿ ಹೋಗಿ ಸೀತೆಯನ್ನು ಕಾಣುತ್ತಾನೆ ಮತ್ತು ರಾಮನನ್ನು ನೆನಪಿಸುತ್ತಾನೆ. ರಾಮನು ವಾನರಸೇನೆಯೊಂದಿಗೆ ಸೇರ್ಪಡೆಗೊಂಡು ಸಮುದ್ರದ ಮೇಲೆ ಸೇತುಬಂಧನ ಮಾಡಿ ಲಂಕೆಗೆ ಸೇರುತ್ತಾನೆ. ಭಾರೀ ಯುದ್ಧದಲ್ಲಿ ರಾಮನು ರಾವಣನನ್ನು ಸಂಹರಿಸಿ ಸೀತೆಯನ್ನು ಮುಕ್ತಗೊಳಿಸುತ್ತಾನೆ. ಅವರ ತಿರುಗುಮರದ ನಂತರ ರಾಮನು ಅಯೋಧ್ಯೆಗೆ ಮರಳಿ ರಾಜ್ಯಾಭಿಷೇಕ ಸ್ವೀಕರಿಸುತ್ತಾನೆ. ಈ ಘಟನೆಯೇ ರಾಮರಾಜ್ಯ ಎಂಬಾದರ್ಶದ ಆರಂಭ. ಆದರೆ ಜನತೆ ಸೀತೆಯ ಶುದ್ಧತೆಯನ್ನು ಪ್ರಶ್ನಿಸಿದ ಕಾರಣ ರಾಮನು ದುಃಖದಿಂದ ಅವಳನ್ನು ಅರಣ್ಯಕ್ಕೆ ಕಳುಹಿಸುತ್ತಾನೆ. ಅಲ್ಲಿ ಸೀತೆ ಲವ ಮತ್ತು ಕುಶ ಎಂಬ ಈ ಮಕ್ಕಳನ್ನು ಹೊತ್ತು ಪಡೆಯುತ್ತಾಳೆ. ಇಡೀ ಕಥೆಯು ನಂಬಿಕೆ, ಧರ್ಮ, ತ್ಯಾಗ ಮತ್ತು ಪ್ರೀತಿ ಎನ್ನುವ ಮೌಲ್ಯಗಳನ್ನು ಸಾರುತ್ತದೆ. ರಾಮ, ಸೀತೆ ಮತ್ತು ಲಕ್ಷ್ಮಣನು ಭಾರತೀಯ ಸಂಸ್ಕೃತಿಯಲ್ಲಿ ಆದರ್ಶ ವ್ಯಕ್ತಿತ್ವಗಳಾಗಿ ಬಿಂಬಿಸುತ್ತಾರೆ.